ನೆನಹವೇ ಜೀವನ ಎನಗೆ ನಿಮ್ಮ ನೆನಹವ ಎನ ನಿಮ್ಮ ನೆನಹವೇ ಪ್ರಾಣ ಕಾಣ.
ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೇನೆ SMK ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ.
ಬೈಲಹೊಂಗಲದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ಮಹಾಂತೇಶ್ ಕೌಜಲ್ಗಿ ಸರ್ ಅವರು ಸ್ಮರಣಿಕೆಯನ್ನ, ಅಭಿನಂದನಾ ಪತ್ರವನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಇನ್ನು ಮುಂದೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ SMK ಪ್ರೌಢಶಾಲೆ ವಿದ್ಯಾರ್ಥಿಗಳು, ಸಂಗೊಳ್ಳಿಯ SMK ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ನೃತ್ಯ ರೂಪಕ. ಇದೊಂದು ಅತ್ಯಂತ ಮನಮೋಹಕವಾದಂತಹ ನೃತ್ಯ ರೂಪಕವಾಗಿದೆ.
SMK ಪ್ರೌಢಶಾಲೆಯ ವಿದ್ಯಾರ್ಥಿಗಳ ತಂಡಕ್ಕೆ ಮಾನ್ಯ ಶಾಸಕರಾದ ಶ್ರೀ ಮಹಾಂತೇಶ್ ಕೌಜಲಗಿ ಸರ್ ಅವರು ಸ್ಮರಣಿಕೆ ಮತ್ತು ಅಭಿನಂದನಾ ಪತ್ರವನ್ನ ವಿತರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಪುಟಾಣಿಗಳು ಮತ್ತು ತಂಡದ ವ್ಯವಸ್ಥಾಪಕರು ಸ್ಮರಣಿಕೆಯನ್ನ ಮತ್ತು ಅಭಿನಂದನಾ ಪತ್ರವನ್ನ ಸ್ವೀಕರಿಸಬೇಕು. ಎಲ್ಲ ಕಲಾ ತಂಡದವರಲ್ಲಿ ವಿನಂತಿ ಆಗ್ತದೆ, ದಯವಿಟ್ಟು ಕಲಾವಿದರನ್ನ ಹೊರತುಪಡಿಸಿ ವೇದಿಕೆಯ ಮೇಲಿನ ಉಳಿದ ಜನರು ದಯವಿಟ್ಟು ವೇದಿಕೆಯಿಂದ ಕೆಳಗಡೆ ಹೋಗ್ಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ.
ನೀವು ಮನ್ರೋ ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ, ತಾತ, ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ?
ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ? ನಿಮಗೇಕೆ ಕೊಡಬೇಕು ಕಪ್ಪ?
ನೀವು ಚಿಮತಂದಿಕೆ ಚಲಾಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಪೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ?
ಹಲೋ.
ಹಲೋ, ಯಾರು?
ನಾವು ವೃದ್ಧಾಶ್ರಮದಿಂದ ಫೋನ್ ಮಾಡಿರೋದು. ನಿಮ್ಮ ತಾಯಿ ಸೀತಮ್ಮನ ಇಲ್ಲಿ ಬಿಟ್ಟು 6 ತಿಂಗಳಾದ್ರು ಅವ್ರು ನೋಡಕ್ ಒಮ್ಮೆಯೂ ಬಂದಿಲ್ಲ, ಫೋನು ಮಾಡಿಲ್ಲ, ಹಾಗೆ ಫೀಸು ಕಟ್ಟಿಲ್ಲ.
ನಾ ಇಲ್ಲಿ ತುಂಬಾ ಬಿಸಿ ರೀ, ಅಲ್ಲಿ ಬಂದ್ ಫೀಸ್ ಕೊಟ್ಟೋಕ್ ನಮ್ ಟೈಮ್ ಎಲ್ಲಿ ಸಿಗ್ಬೇಕು?
ಅದಕ್ಕಲ್ರಿ ನಾವು ಫೋನ್ ಮಾಡಿರೋದು. ನಿಮ್ ತಾಯಿಗೆ ಒಂದ್ ವಾರದಿಂದ ಆರಾಮ್ ಇಲ್ದೆ 3 ದಿನಗಳಿಂದ ತೀರ್ಕೊಂಡ್ಬಿಟ್ರು. ಆ ವಿಷಯ ನಿಮ್ಗೆ ತಿಳಿಸ್ಬೇಕಂದ್ರೆ ಎಷ್ಟ್ ಸರಿ ಫೋನ್ ಮಾಡಿ ನಾವು ಫೋನ್ ರಿಸೀವೇ ಮಾಡಿಲ್ಲ. ಟೈಲರಿಂಗ್ ಮಾಡಿ ಕೂಡಿಟ್ಟ ಹಣ ನಿಮ್ಗೆ ಕೊಡ್ಬೇಕಂದಿದ್ರು, ಅದಕ್ಕೆ ರೀ ನಾ ಫೋನ್ ಮಾಡಿದ್ದು.
ನಮ್ ತಾಯಿ ತೀರೋದ್ರ ಕೊನೆ ಗಳಿಗೆಯಲ್ಲಿ ನಮ್ ತಾಯಿ ಮುಖ ನೋಡೋ ಭಾಗ್ಯನೂ ನನಗ್ ಸಿಗ್ಲಿಲ್ಲ ಅಲ್ವಾ? ನಾನ್ ಎಂತ ಪಾಪಿ. ನಾನ್ ಅಲ್ಲಿ ಬಂದು ಫೀಸ್ ಕಟ್ತೀನಿ, ನಾನ್ ಅಲ್ಲಿ ಬಂದು ಫೀಸ್ ಕಟ್ತೀನಿ. ನಮ್ ತಾಯಿ ಟೈಲರಿಂಗ್ ಮಾಡಿ ಕೂಡಿಟ್ಟಿರೋ ಹಣನ ನೀವು ಆಶ್ರಮದ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಕೊಳ್ಳಿ.
ಸರಿ ಆಯ್ತು.
ಸರ್ಸಕ್ಕ, ಮನ್ಸಕ್ಕ, ಊಟಕ್ಕೆ ರೆಡಿ ಮಾಡಕ್ ಹೇಳಿದ್ರಂದ್ರೆ ನಿಂಗೇನಾಯ್ತು ಲಕ್ಷ್ಮಮ್ಮ? ಸುಮ್ನೆ ಕುತ್ಕೊಂಡಿದ್ಯಾ? ಯಾಕೋ ದಾರಿ ಬೇರೆ ಕಾಯ್ತಾ ಇರೋ ಹಾಗಿದೆ.
ಹಾಗೇನಿಲ್ಲ ಶಾರದಮ್ಮ, ಯಾಕೋ ಮನ್ಸೇ ಸರಿ ಇಲ್ಲ.
ಹೊಡಿಬೇಡ.
ನೋವಾಕತ್ತ? ಹಾ.
ತರ್ ಚಮತ್ಕಾರ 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 ದೊಡ್ಡ ಚಮತ್ಕಾರ.
ಆ, ಏನ? ಏನಮ್ಮ?
ಅಯ್ಯೇ ಮಾಮ, ನೀನ್ ಇಲ್ಲೇ ಶವ ಸಂಸ್ಕಾರ ಮಾಡ್ತಾಳಂತ.
ಏನಂತಳಲ್ಲೇಕೆ? ಆ, ಏ ಏನಮ್ಮ?
ತದಲ್ಲ ತಮಗೆ ದೊಡ್ಡ ಚಮತ್ಕಾರ ತೇಲ್ದೆ.
ಓ, ದೊಡ್ಡ ನಮಸ್ಕಾರ ಹೇಳಿದೆ.
ತೂತಾರ್
ಆ, ಏನಮ್ಮ ನಿನ್ ನಾಲಿಗೆ ಎಲ್ಲಾರು ತಿಕ್ಕಿಸ್ಕೊಂಡ್ ಬಂದ್ಬಿಡು.
ತರ್ ತಾರಿ ತಾರ್ ಸ್ವಲ್ಪ ತದ್ಲು ತಾರ್ ಏನ್ ಮಾಡಕ್ ತಗಲ ತಾರ್.
ಆ ಆ
ತಾನು ಕನ್ನಡ ಇಂಗ್ಲಿಷ್ನಲ್ಲಿ ದೊಡ್ಡ ತಿಲು ತಾಬೇಕು ಅಂತ ತಲ್ಪ ಆತತ.
ಆ
ಅದಕ್ಕೆ ತರ್ತೀವು ತಾಡಿ ತಂದು ತಗೊಂಡ್ರೆ ತಾರ್ ಕನ್ನಡ ಇಂಗ್ಲಿಷ್ನಲ್ಲಿ ದೊಡ್ಡ ತಿಲು ಅಂತ ಆತಿಂತ
ಅಲ್ಲಮ್ಮ, ನಿನ್ನ ಕನ್ನಡನೇ ಸರಿಯಾಗಿ ಮಾತಾಡಕ್ ಬರಲ್ಲ, ನೀನ್ ಹೆಂಗಮ್ಮ ಹೀರೋಯಿನ್ ಆಗ್ತೀಯಾ?
ತರ್ತೀವಿ ಅಂತ ಹೇಳ್ತಿರೋ ತಲ್ಲ ತಾರ್ತೀನಿ ತಾತರ.
ಅಯ್ಯ
ಓ, ನಾನೇನ್ ತೀರ್ತೀನಿ ಎಲ್ಲ ತೋಡ್ಬಿಡು, ಇಲ್ಲಿ ತೋಡಿ ತೆಗ್ದು ತೆಗೆದು ಒಂದು ಹೋಲ್ ಮಾಡ್ಬಿಡು.
ಅದಲ್ಲ ತಾರ್ ತಾರ್ತೀನಿ ತಾರ್ತೀನಿ ತಾಡುತ್ತೇನೆ.
ಆ,
ಅವ್ವಾ, ಇಲ್ಲೇ ತೆಗ್ಗ ತೆಗ್ದ ಹೂಡ್ತಾಳಂತ ನಿನ್ನ.
ಏನಂತ? ಯಾರನ್ನ? ಏ ಏನಮ್ಮ,
ತದಲ್ಲ ತಾ ನೀವೇನ್ ತೇಳ್ತಿರೋ ತೆಲ್ಲ ತಾಡ್ತೀನಿ.
ನಾನೇನ್ ಹೇಳ್ತೀಯೋ ಅದನ್ನೆಲ್ಲ ಮಾಡ್ತೀಯ?
ತೂತಾ ತೂ
ಹೌದಮ್ಮ? ನೀನ್ ಏನಾರು ಮಾಡ್ಕೊಂಡ್ ಬಂದಿದ್ಯಮ್ಮ?
ಸರ್ ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ ತಾ.
ಆ, ತುಳಸಿ ಕಟ್ಟೆ ಪೂಜೆ ಇಲ್ಲಿ ಮಾಡ್ತೀಯಮ್ಮ?
ತೂತಾರ್
ಆ, ಆಯ್ತ್ ಮಾಡಮ್ಮ.
ಸರ್ ತುಳಸಿ ತಟ್ಟೆ ತಲಿತಾ
ತುಳಸಿ ಕಟ್ಟೆ ಇದೆ ಅಂತ ಭಾವಿಸ್ಕೊಂಡ್ ಮಾಡಮ್ಮ.
ತದಲ್ಲ ತಾಗಲ್ಲ ತಾ.
ಹಾ
ತುಳಸಿ ತಟ್ಟೆ ತೇಕು ತೇಕು ತೇಕು.
ಯವ್ವಾ ಮಾಮ, ಆಕಿಗೆ ತೇಕ್ ಹತ್ತೈತಂತ ನೀರ್ ಕೊಡ್ಲಿ.
ಹಾ, ನೀರು ಆ ಕಡೆ.
ಸರ್ ತುಳಸಿ ತಟ್ಟೆ ತೇಕುತಾ
ತುಳಸಿ ಕಟ್ಟೆ, ಅಯ್ಯೋ ತುಳಸಿ ಕಟ್ಟೆ ಎಲ್ಲಿಂದಮ್ಮ ತರೋದು? ಏ ಲಾಲ್ಯ ಬರ್ಲಿ, ಒಂದ್ಸಲ ಇಲ್ಲಿ ತುಳಸಿ ಕಟ್ಟೆ ಆಗು.
ಇವಕ್ಕೋ ತುಳಸಿ ಕಟ್ಟೆ ಇಟ್ಟಾಗ್ಲೆ ಇಟ್ಟಾಗ್ಲೆ.
ಹಾ ಹಾ, ಅಷ್ಟಾದ ಅಂದ್ರೆ ಹಿಂಡೆಗ್ಲ ಜೀವದ ಬಾಗ್ಲಾಗ್ತೈತೆ ಅದು. ಇಷ್ಟ ಆಗ ಸಾಕು.
ಓಕೆ.
ಸರ್ ತೂದಿನ ಕಡ್ಡಿ ತೆಂಗಿನಕಾಯಿ ತೊಡಿ.
ಹಾ ಹಾ, ಅದೆಲ್ಲ ಇಲ್ಲ, ಇದೆ ಅಂತ ಭಾವಿಸ್ಕೊಂಡ್ ಮಾಡ್ಬೇಕು. ಇಲ್ಲಿ ನೋಡು, ಇದು ತುಳಸಿ ಕಟ್ಟೆ. ಇವ್ ನೋಡು, ಇವದಾವಲ್ಲ ಇವ ಎಲ್ಲ ಎಲಿಗಳು ಬಿಸಿಲಿಗೆ ಒಣಗಿ ಕರ್ರಗಾಗಿ ಬಿಟ್ಟಾವ.
ಸರಿತಾ ತುರು ಮಾಡ್ಲಾ?
ಆ ಇದ ಆ ತುರು ಮಾಡಮ್ಮ.
ತುರು ಮಾಡ್ತೀನಿ.
ಆ
ತೂದಿತ್ತಲೆಂದೆ ತೂಗಲ್ಲ ತಂದೆ ತರತನ ತೋರಿ ತಾ ತಂದೆ ತೆರೆಯೋ ತಾಗಿಲ್ಲನು ತಾಮ ತೆರೆಯೋ ತಾಗಿಲ್ಲನು.
ಮಾಮ, ಈಕಿ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಆ ಏ ಸುಮ್ನಿರವ, ತೆರೆಯೋ ತೆರೆಯೋ ಅನ್ಬೇಡ. ಅವ್ನ್ ತೆರೆದಂದ್ರೆ ಇಲ್ಲಿ ಯಾರು ಕುಂದ್ರಂಗಿಲ್ಲ. ಹ್ಮ್ ಹ್ಮ್ ಆ, ಇಲ್ಲಿ ಕಿವ್ಯಾಗ ತುರ್ಕೋ.
ಸರ್ ತೂದಿನ ಕಡ್ಡಿ ತಲ್ತಿ ಗುತ್ಲಿ. ಸರಿತಾ
ಆ, ಏನಮ್ಮ, ಒಂದ್ ಕೂದಲಿನ ಕಟ್ಟೆ ಅಲ್ಲಿ ಹೋಗಿ ತುರ್ಕಕ್ಕಾಗಲ್ವಾ ನಿನ್ಗೆ?
ಸಾರಿ
ಮಾಮ, ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ಏ ನಾನ್ ದೊಡ್ಡಕ್ಕೆ ಆಗೇನಿ?
ಹಾ ಹಾ, ಅಯ್ಯೋ,
ಸರ್
ಮಾಮ ಹೊಡಿಬೇಡ,
ಯಾಕ ನೋವಾಕತ್ಯ?
ಅಲ್ಲಿ ಆಗತೈತ್ ನೋಡ್.
ಸರ್
1 2 3 ಆಕ್ಷನ್.
ಪ್ರಿಯ ತಮ್ಮ, ನಿಂದು ಬಾಡಿ ಹೀಚಾಗ್ಲಿ ಅಂತ ಹಾಲಲ್ಲಿ ಹಾಲಾಕಿ ಕೊಟ್ಟಿದ್ನಲ್ಲ ಕುಡ್ದ್ರ?
ಏನ?
ಹಾಲಲ್ಲಿ ಹಾಲಾಕಿ ಕೊಟ್ಟಿದ್ನಲ್ಲ ಕುಡ್ದ್ರ?
ಅದು ಯಾಲಕ್ಕಿ,
ಹಾಲಲ್ಲಿ ಹಾಲಾಕಿ ಹಾಲಲ್ಲಿ ಹಾಲಾಕಿ.
ಹಾಲಲ್ಲಿ ಯಾಲಕ್ಕಿ.
ಮಾಮ, ನಂಗ ಹಾಲು ಬ್ಯಾಡ.
ಆ ನಿನಗ್ ಬೇಕನ? ಬ್ಯಾಡಾರ ಹೋಗ್ ನೀ ನಡಿ. ಅಲ್ಲಮ್ಮ, ನಿನ್ ನೆಟ್ಟ ಕನ್ನಡನೇ ಮಾತಾಡಕ್ ಬರಲ್ವಲ್ಲಮ್ಮ. ಆ ನಿನ್ನೆಲ್ಲಾದ್ರೂ ಭಾಷಣ ಮಾಡಕ್ ಹೋದ್ರೆ ಹೆಂಗ್ ಭಾಷಣ ಮಾಡ್ತೀಯ?
ಸರ್, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆಲ್ಲ ನನ್ಗೆ ಚೀಫ್ ಗೆಸ್ಟ್ ಆಗಿ ಕರೀತಾರೆ ಸರ್. ಅಲ್ಲಿ ನಾನ್ ತುಂಬಾ ತುಂಬಾ ಎಲ್ಲ ಬಿದ್ದು ಬಿದ್ದನೆ ಆಗ್ತಿರ್ತಾರೆ, ಬಿದ್ದು ಬಿದ್ದನೆ ಆಗ್ತಿರ್ತಾರೆ.
ಏನೋ ಬಿದ್ದು ಬಿದ್ದು ನಗ್ತಿರ್ತಾರೆ.
Okay okay, I'm sorry.
ಬಿದ್ದು ಬಿದ್ದು ನಗ್ತಿರ್ತಾರೆ ಅನ್ಬೇಕದು, ನೆಗ್ತಿರ್ತಾರೆ ಅಲ್ಲ.
ಓಕೆ, ನಿಮ್ಮಂತ ಡೈರೆಕ್ಟರ್ ಇಂದಾನೆ ಹಿಂಗಾಗಿರೋದು ಸರ್.
ಏ, ನಮ್ಮಂತ ಡೈರೆಕ್ಟರ್ ಏನಮ್ಮ, ನಿಮ್ಗೆ ನೆಟ್ಟಿಗೆ ಕನ್ನಡ ಬರಲ್ಲ, ನಿಮ್ಮಂತವ್ರು ಕರ್ಕೊ.
ನಮ್ಮಂತ ಏ ಮುಚ್ಚರಿ ಸಾಕು. ನಾವು ಚೆನ್ನಾಗ್ ಕನ್ನಡನೇ ಮಾತಾಡ್ತಿದ್ವಪ್ಪ. ಎಲ್ಲ ಡೈರೆಕ್ಟರ್ನು ಇಂಗ್ಲಿಷ್ ಬರೋಳ್ಬೇಕು, ತೆಲುಗು ಬರೋಳ್ಬೇಕು, ತಮಿಳ್ ಬರೋಳ್ಬೇಕು ಅಂತ ಬೇರೆ ರಾಷ್ಟ್ರದಿಂದ ಹುಡುಗಿರ್ನ ಕರ್ಕೊಂಬಂದ್ ಸಿನಿಮಾ ಮಾಡ್ಸಕ್ ಹೋಗಿನೇ ಕನ್ನಡನ ಹೇಳು ಹೇಳು ಅನ್ನೋ ಒಂದು ಸ್ಪಷ್ಟವಾದ ಕನ್ನಡನ ಹೇಳು ಅಂತ ಮಾಡಿ ನಮ್ ಕನ್ನಡದ ಮರ್ಯಾದೆನೆ ಕೆಡಿಸ್ತಾರೆ. ನೀವಾದ್ರೂ ಇನ್ಮೇಲಿಂದ ಎಚ್ಚೆತ್ಕೊಂಡು ನಮ್ಮ ಕನ್ನಡದ ಹುಡುಗಿಯರನ್ನೇ ಹಾಕೊಂಡ್ ಸಿನಿಮಾ ಮಾಡ್ರಿ ರೀ. ಕನ್ನಡದಲ್ಲಿ ಎಷ್ಟ್ ಜನ ಚೆನ್ನಾಗಿರೋ ಹುಡುಗಿರಿಲ್ವಾ?
ಎಸ್, ಧನ್ಯವಾದಗಳು ಕಲಾವಿದರಿಗೆ.
ಆಯ್ತಪ್ಪ.
ಧನ್ಯವಾದಗಳು. ದಯವಿಟ್ಟು ಇದನ್ನ ಯಾರು ತಪ್ಪಾಗಿ ಅರ್ಥೈಸ್ಕೊಳ್ಳದೆ, ಮಂಗಳಮುಖಿಯರು ಕೂಡ ನಮ್ಮಲ್ಲಿ ಸಮಾಜದಲ್ಲಿ ಅವರು ಒಬ್ರು, ಅವರನ್ನ ಗೌರವಿಸ ಹಿತದೃಷ್ಟಿಯಿಂದ ಈ ಒಂದು ಹಾಸ್ಯವನ್ನ ಮಾಡ್ತಾ ಬಂದಿದ್ದೇನೆ.
Hello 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 hello.
ದಯವಿಟ್ಟು ಮಂಗಳಮುಖಿಯರು ಕೂಡ ಅರ್ಧನಾರೀಶ್ವರನ ಸ್ವರೂಪ, ಅವರನ್ನು ಕೂಡ ಸಮಾಜದಲ್ಲಿ ಗೌರವಿಸಿ ಅಂತ ಹೇಳ್ತಾ.